ಎಲ್ಲರಿಗೂ, ನನ್ನ ಸ್ನೇಹಿತರಿಗೂ ಇವತ್ತಿನ ಆಗಸ್ಟ್ ನಾಲ್ಕು ವಿಶ್ವ ಫ್ರೆಂಡ್ಶಿಪ್ ಡೇ. ಎಲ್ಲರಿಗೂ ನಾನು ಸ್ನೇಹಿತರ ದಿನಾಚರಣೆ ಅಂಗವಾಗಿ ನಾನು ಶುಭ ಕೋರುತ್ತಿದ್ದೇನೆ. ಶುಭ ಕೋರಲು ಒಂದು ವಿಶೇಷ ಹೂಗಳನ್ನು ಕಿತ್ತುಕೊಂಡು ಬಂದಿದ್ದೇನೆ ನೋಡಿ ಗೆಳೆಯರೆ. ಕಾಂಗ್ರೆಸ್ಸು, ಇದೊಂಥರ ಅಡಿಕೆ ಟೈಪ್ ಹೂವು, ಇದೊಂಥರ ನಾವು ಇವು ಮೀನು ಹೂವು ಅಂತ ಕರಿತೀವಿ. ಓಕೆ, ಮೀನು ಹೂವು. ಇವು ಒಂದು ಮೂರು ವಿಶೇಷಿತ ಹೂವುಗಳೊಂದಿಗೆ ನಾನು ನಿಮ್ಮನ್ನು ಸ್ವಾಗತ ಕೋರುತ್ತಿದ್ದೇನೆ. ಹಾಗಾಗಿ ನನ್ನ ಸ್ನೇಹಕ್ಕೂ ನಿಮ್ಮ ಸ್ನೇಹಕ್ಕೂ ಚಿರಕಾಲ ಇರಲಿ ಎಂದು ಶಾಶ್ವತವಾಗಿ ಇವು ಇವು ಮೂರು ಹೂಗಳೇ ಕಾರಣ ಆಗಿರ್ತವೆ. ಇವು ಮೂರು ಹೂವು ಅಂದ್ರೆ ಕಾಂಗ್ರೆಸ್ ಸ್ವಲ್ಪ ಗಾಳಿಗೆ ಹೋಯ್ತಂದ್ರೆ ಇಡೀ ಒಂದು ಊರು ಊರನ್ನು ತಗೊಂತೈತೆ ಕಾಂಗ್ರೆಸ್. ಈ ಒಂದು ಹೂವು ಏನಪ್ಪ ಇದು ಮೀನು ಹೂವು, ನನಗೆ ಗೊತ್ತಿಲ್ಲ ಇದು ಪರ್ಟಿಕ್ಯುಲರ್ ಯಾವ ಹೂವು ಅನ್ನೋದು, ಆದ್ರೆ ನಾನೇ ಇಟ್ಟಿರೋದು ಮೀನು ಹೂವು ಅಂತಂದು. ಮೀನು ಯಾವ ರೀತಿ ಚಲಿಸ್ತೈತೆ ಆ ಥರ ಇದು ಒಂಥರ ಹಾಳೆಯಲ್ಲಿ ಇದನ್ನು ಊದಿದ್ರೆ ಮೀನು ಮೀನು ಯಾವ ರೀತಿ ಚಲಿಸ್ತೈತೆ ಆ ಥರ ಚಲಿಸ್ತೈತೆ ಗೆಳೆಯರೆ ಈ ಒಂದು ಹೂವು. ನೆಕ್ಸ್ಟ್ ಬಂದ್ಬಿಟ್ಟು ಇದು ಯಾವುದಂತಂದರೆ ಇದ್ರ ಹೆಸರು ಗೊತ್ತಿಲ್ಲ, ಆದರೂ ನಿಮಗೆ ತೋರಿಸ್ತೀನಿ. ಇದೊಂಥರ ಸೇವಂತಿ ಹೂ ಟೈಪು ಹಳದಿ ಕಲರ್ ಆಗಿದೆ. ಇದು ಏನು ಮಾಡುತ್ತಂದರೆ ಇದು ಹೆಚ್ಚೆಲ್ಲ ಔಷಧಿ ಗಿಡ ಗೆಳೆಯರೆ. ಯಾಕಂದ್ರೆ ನಾನು ಚಿಕ್ಕ ವಯಸ್ಸಿಗೆಲ್ಲ ಗಾಯಗಳು ಆದಾಗ ಇದ್ರದ್ದು ಒಂದು ತಪ್ಪಲ, ಈ ಹೂವಿನ ತಪ್ಪಲ ಹಚ್ಕೊಂಡ್ರೆ ಏನಾಗುತ್ತೆ, ಅವು ಗಾಯ ಸಮೇತ ವಾಸಿ ಆಗುತ್ತೆ. ಅಷ್ಟು ಔಷಧಿ ಗಿಡ. ಈ ಪರಿಸರದಲ್ಲಿ ಇವನ್ನ ಕೇವಲ ಆಗಿ ನೋಡ್ತಾರೆ, ಯಾವುದೇ ಕೇವಲ ಅಲ್ಲ. ಹಾಗಾಗಿ ಫ್ರೆಂಡ್ಶಿಪ್ ಅಂತಕ್ಕಂಥದ್ದು ಕೇವಲ ಅಲ್ಲ ಗೆಳೆಯರೆ, ವೆರಿ ವೆರಿ ಇಂಪಾರ್ಟೆಂಟ್. ಅವನಿಗೆ ಏನಪ್ಪ ಅವ್ನಿಗೆ ಬೆಲೆ ಬಾಳಿಲ್ಲ ಅಂದ್ರೆ ಅವ್ನ ಫ್ರೆಂಡ್ಶಿಪ್ ಅಲ್ಲ ಅಂದ್ಕೋಬೇಡ್ರಿ. ಅವ್ನ ಬೆಲೆ ಇರಲಿಲ್ಲ ಅಂದ್ರೂ ಸಹ ಅವನ ಸಹಾಯ ಇದ್ದೇ ಇರ್ತದೆ. ಹಾಗಾಗಿ ಫ್ರೆಂಡ್ಶಿಪ್ ಅಂತಕ್ಕಂಥದ್ದು ವೆರಿ ವೆರಿ ಇಂಪಾರ್ಟೆಂಟ್. ಹಂಗಾಗಿ ನಾನು ಈ ಒಂದು ಮಾದರಿ ಈ ಮೂರು ಹೂವುಗಳನ್ನು ಕಿತ್ತುಕೊಂಡು ಬಂದೀನಿ. ನಿಮಗೆ ಆಶ್ಚರ್ಯ ಅನಿಸ್ತತೆ, ಏನಪ್ಪ ಇದು ವಿಶೇಷ ತೋರಿಸ್ತದನಲ್ಲ ಅಂತಂದು. ವಿಶೇಷತೆಯೇ ಇರ್ಬೇಕು ಗೆಳೆಯರೆ. ಯಾಕಂದರೆ ಎಲ್ಲರೂ ಎಲ್ಲ ಥರ ದೊ ಏನಪ್ಪ ಏ ವಿಶಿಷ್ಟ ದೊಡ್ಡ ಸೌಂದರ್ಯ ತೋರಿಸ್ತಿದಾರೆ. ಸೌಂದರ್ಯ ಅನ್ನೋಕೆ ಏನೈತ್ರಿ, ಇದನ್ನೇ ತೋರಿಸ್ಬೇಕು. ಇದರಲ್ಲಿ ಎಷ್ಟು ಔಷಧಿ ಗುಣ ಐತಿ, ಇದೇ ಬ್ಯೂಟಿ. ನಮ್ಮ ಬ್ಯೂಟಿ ಇರೋಕೆ ಈ ಥರ ಕೆಲವೊಂದು ಪರಿಸರಗೂ ಕಾರಣ ಆಗಿರ್ತಾವೆ. ಇಂಥವನ್ನೆಲ್ಲ ತೋರಿಸಲ್ಲ ಯಾರು. ಹಾಗಾಗಿ ನಾನು ನಾನು ಇಂಥವೆಲ್ಲ ಪಾಯಿಂಟ್ ಔಟ್ ಮಾಡಿಬಿಟ್ಟು ನಿಮಗೆ ತೋರಿಸ್ತಾ ಇದ್ದೀನಿ. ನಿಮ್ಗೇನು ಇಷ್ಟ ಇತ್ತಂದ್ರೆ ಇಷ್ಟ ಇಲ್ಲ, ಇಷ್ಟ ಇದ್ದರೆ ಇಷ್ಟ ಐತಂದ್ರೆ, ಇಲ್ಲಂದ್ರೆ ಇಲ್ಲ ಅಂತ ಹೇಳ್ರಿ, ಅದೇನು ಅಭ್ಯಂತರ ಇಲ್ಲ ಗೆಳೆಯರೆ. ಓಕೆ, ನೆಕ್ಸ್ಟ್ ಮೇನ್ ಟಾಪಿಗೆ ಬಂದ್ಬಿಡೋಣ. ಓಕೆ, ಟಾಪಿಕ್ ಏನು ಮಾತಾಡಬೇಕು? ಓಕೆ, ಇಲ್ಲಿ ನೋಡಿ, ಇಲ್ಲಿ ಏನಾರು ಕಾಣಿಸ್ತಾ ಇದೆಯಾ ನಿಮಗೆ? ಅಲ್ಲ, ಇಲ್ಲಿ ಏನಾರು ಕಾಣಿಸ್ತಾ ಇದೆಯಾ? ಇಲ್ಲಿ ಏನಾರು ಕಾಣಿಸ್ತಾ ಇದೆಯಾ? ಓಲಿ ಈ ಕಡೆ ಏನಾರು ಕಾಣಿಸ್ತಾ ಇದೆ? ಇಲ್ಲಿ ಏನಿಲ್ಲ, ಮ್ಯಾಲೆ ಏನು ಕಾಣಿಸ್ತಾ ಇಲ್ಲ. ನೋಡಿ ಗೆಳೆಯರೆ, ಏನು ಕಾಣಿಸಂಗಿಲ್ಲ. ಏನಿಲ್ಲ ಅಂದ್ರೆ ಏನಾರು ಇದ್ದೇ ಇರುತ್ತೆ. ಹಾಗಾಗಿ ಇದು ಟೆಕ್ನಾಲಜಿ ಅಂತಕ್ಕಂಥದ್ದು ಎಷ್ಟು ಮುಂದುವರ್ದೈತೆ ಅಂದ್ರೆ ಏನಿರ್ಲಾರ್ದ ಜಗತ್ತಿನಾಗ ಎಲ್ಲ ಇದೆ ಅನ್ನೋ ತೋರಿಸ್ತೈತಿ. ಹಿಂದೆಲ್ಲ ಗ್ರಾಫಿಕ್ಸ್ ಬಂದ್ಬಿಟ್ಟು ಗ್ರಾಫಿಕ್ಸ್ ಮಾಡಿ ಮತ್ತು ಇಲ್ಲೆಲ್ಲ ಏನೇನೋ ಚಿತ್ರ ವಿಚಿತ್ರಗಳನ್ನು ಈ ಕಡೆ ಎಲ್ಲ ಅಂಟಿಸಿ, ಈ ಕಡೆ ಅಂಟಿಸಿ, ಈ ಹಿಂದೆ ಬ್ಯಾಕ್ಗ್ರೌಂಡ್ ಎಲ್ಲ ಏನು ಬೇಕಾದ್ರೆ ಚಿತ್ರಗಳನ್ನು ಅಂಟಿಸಿ ಅಟ್ರ್ಯಾಕ್ಟ್ ಮಾಡ್ಬೋದು. ನಾನು ನ್ಯಾಚುರಲ್ ಆಗಿ ತೋರಿಸ್ತಾ ಇದ್ದೀನಿ ನಿಮಗೆ. ಹಾಗಾಗಿ wish you happy friendship day ಅಂತ ಬಂದಿರುತ್ತೆ. ಓಕೆ, ಅದನ್ನು ತೋರಿಸ್ತೀನಿ ನಾನು ನಿಮಗೆ. ಮತ್ತು ನೆಕ್ಸ್ಟ್ ಬಂದ್ಬಿಟ್ಟು ಈಗ ಮೇನ್ ಟಾಪಿಕ್ಕಿಗೆ ಬರ್ತೀನಿ ಗೆಳೆಯರೆ. ಟಾಪಿಕ್ಕಿಗೆ ಏನು ಮಾತಾಡ್ಬೇಕು ಅನ್ನೋದೆಲ್ಲ ಕಂಪ್ಲೀಟಾಗಿ ಸ್ಕ್ರಿಪ್ಟ್ ಹೇಳ್ತೀನಿ ನಿಮಗೆ. ಆ್ಯಕ್ಚುಲಿ ನಿಮಗೆ ಈ ವಿಡಿಯೋ ಲೆಂದೇ ಆಗ್ಬೋದು, ಆದ್ರೆ ದಯವಿಟ್ಟು ಸಹಕರಿಸಿ. Okay, let's start. One two three. Thumbs up ಹೊಡ್ರಿ, ಜಲ್ದಿ ಹೊಡ್ರಿ, ಜಲ್ದಿ ಹೊಡ್ರಿ. ಓಕೆ ಓಕೆ let's start. ಈಗ ನಾನು ಹೇಳಿದ್ನಲ್ಲ, ನಾನು ಫ್ರೆಂಡ್ಶಿಪ್ ಬಗ್ಗೆ ನಾನು ಹೇಳ್ತೀನಿ ಅಂತಂದು ಖಂಡಿತವಾಗ್ಲೂ ಹೇಳ್ತೀನಿ ಗೆಳೆಯರೆ. ಏನಪ್ಪ ಫ್ರೆಂಡ್ಶಿಪ್ ಅಂತಕ್ಕಂಥದ್ದು, ಈಗ ನಾವು ಫ್ರೆಂಡ್ಶಿಪ್ ಮಾಡಿಕೊಳ್ಳುವುದರಿಂದ ಏನು ಲಾಭ ಐತೆ ಮತ್ತು ಕೆಲವೊಂದು ಫ್ರೆಂಡ್ಶಿಪ್ನಾಗ ನಾವು ಯಾವೆಲ್ಲ ವಿಚಾರಗಳನ್ನು ನಾವು ಮುಚ್ಚಿಡ್ತೀವಿ, ಮತ್ತು ಫ್ರೆಂಡ್ ಅಂದ್ರೇನು, ಮತ್ತು ಫ್ರೆಂಡಿನ ಎಷ್ಟು ಮುಖಗಳು ಇರ್ತಾವೆ. ಅಂದರೆ ಈಗ ಪ್ರೆಸೆಂಟಾಗಿ ನೀವು ನೋಟ್ ಮಾಡಿ ಗೆಳೆಯರೆ, ನಾನು ಒಟ್ಟು ಏಟದ ಒಂದು ಆರು ಪಾಯಿಂಟ್ಸನ್ನು ಇರ್ತಾವೆ ನಾನು ಹೇಳವು. ಫಸ್ಟ್ನೇದು ಏನಪ್ಪ ಅಂದ್ರೆ ಫ್ರೆಂಡ್ ಫ್ರೆಂಡ್ಶಿಪ್ ಯಾಕೆ ಮಾಡ್ಬೇಕು ಅನ್ನೋದು ಹೇಳ್ತೀನಿ. ಮತ್ತು ನೆಕ್ಸ್ಟು ಫ್ರೆಂಡ್ಶಿಪ್ಪು ಏನೆಲ್ಲ ವಿಚಾರಗಳು ಮುಚ್ಚಿಡ್ತಾನೆ. ಮೂರನೇದು ಬಂದ್ಬಿಟ್ಟು ಫ್ರೆಂಡ್ ಅಂದ್ರೆ ಏನು, ಮತ್ತು ಈ ಥರ ಹೇಳ್ತೀನಿ. ಮತ್ತು ನೆಕ್ಸ್ಟ್ ನಾಲ್ಕನೇದು ಬಂದ್ಬಿಟ್ಟು ನಮ್ಮ ದೋಸ್ತ ಅಂದರೆ ಆ್ಯಕ್ಚುಲ್ ಅಂದ್ರೆ ನಾನೊಂದು ನಿಮಗೆ ಒಂದು ಒಳ್ಳೆಯ ಸ ವಿಚಾರವನ್ನು ಹೇಳ್ತಾ ಇದ್ದೀನಿ. ಒಂದು ಯೂಟ್ಯೂಬ್ ಚಾನಲ್ ಅಂತಕ್ಕಂಥದ್ದು ಶಂಕುಸ್ಥಾಪನೆ ಮಾಡ್ತಾಯಿದ್ದೀನಿ ಗೆಳೆಯರೆ. ಇನ್ನೂ ಸ್ಥಾಪನೆ ಅಂತಕ್ಕಂಥ ಕ್ರಿಯೇಟ್ ಮಾಡಿಲ್ಲ, ಸುಮ್ಮನೆ ಒಂದು ವಿಡಿಯೋದಾಗ ಹೇಳ್ತಾ ಇದ್ದೀನಿ ಅಷ್ಟೇ. ಮಾಡ್ಬೇಕು ಅನ್ನೋದು ವಿಚಾರ ಐತೆ, ಅದೆಲ್ಲ ನಿಮ್ಮ ಸಹಕಾರ ಬೇಕು. ನೀವು ಲೈಕ್ ಕಾಮೆಂಟ್ ಕೊಟ್ಟರೆ ನಾವು ಮಾಡ್ತೀವಿ, ಇಲ್ಲಾಂದ್ರೆ ಇಲ್ಲ. ಆ ಥರ ಒಂದು. ಮತ್ತು ನೆಕ್ಸ್ಟ್ ಐದನೇದು ಬಂದ್ಬಿಟ್ಟು ಏನಾಗ್ತಂದ್ರೆ ಯಾವುದಪ್ಪ ಬೇಸಿಕ್ ರೀ. ಈಗ ನಾವು ವೀಡಿಯೋ ಮಾಡ್ತಿದ್ದೀನಲ್ಲ, ಏನು ಬೇಸಿಕ್ ಥಿಂಗ್ಸ್ ಏನಪ್ಪ ಫ್ರೆಂಡ್ಶಿಪ್ಪು, ಅದೊಂದು ಒಟ್ಟು ಐದು ಪಾಯಿಂಟ್ಸ್ ಅದು ಇಷ್ಟೇ ಸಾಕು. ಐದು ಪಾಯಿಂಟ್ಸ್ನ ಆರು ಅಂತ ಹೇಳಿದ್ನೆ. ಆರನೇದು ಅಂದ್ರೆ ಏನಪ್ಪ ನೆಗೆಟಿವ್ ಸೆಲ್ ಅಂತಂದೈತೆ. ಅದು ನೆಗೆಟಿವ್ ಸೆಲ್ ಫ್ರೆಂಡ್ಶಿಪ್ ಸಂಬಂಧ ಇಲ್ಲ, ಆದರೂ ಹೇಳ್ತೀನಿ, ಅದು ಲಾಸ್ಟಿಗೆ ಹೇಳ್ತೀನಿ ಫೈನಲ್ ನೆಗೆಟಿವ್ ಸೆಲ್ ಬಗ್ಗೆ. ಓಕೆ, ಫಸ್ಟ್ನೇದು ಓಕೆ ಸ್ಟಾರ್ಟ್. ಫಸ್ಟ್ನೇದು ಏನು ಅಂತಂದು ಹೇಳಿದ್ ನಾನು, ಫ್ರೆಂಡ್ಸ್ ಮಾಡ್ಕೊ ಮಾಡಿಕೊಳ್ಳುವುದರಿಂದ ಏನಪ್ಪ ಲಾಭಗಳು ನೋಡಿ ಗೆಳೆಯರ. ನಾನು ಯಾವುದೇ ರೀತಿ ಬ್ಯಾಕ್ಗ್ರೌಂಡು ಮ್ಯೂಸಿಕ್ ಇಟ್ಟಿಲ್ಲ, ಯಾವುದೇ ರೀತಿ ನಿಮಗೆ ಇಂಪ್ರೆನ್ಸ್ ಮಾಡ್ಕೊಳಕ್ಕೋಸ್ಕರ ನಾನು ಏನೇನೋ ಗ್ರಾಫಿಕ್ಸು ಇವು ಯಾವ ಮಾಡ್ತಾಯಿಲ್ಲ ಈ ಒಂದು ವಿಡಿಯೋದಲ್ಲಿ. ಯಾಕೆ ಯಾಕೆಂದರೆ ಈಗ ನಿಮಗೋಸ್ಕರ ಕ್ಲಿಯರಿಟಿ ಇರ್ಬೇಕು, ನ್ಯಾಚುರಲ್ಲಾಗಿ ಸೌಂಡು, ಗಾಳಿ ಸೌಂಡು, ಪಕ್ಷಿ ಸೌಂಡು ಇವೆಲ್ಲ ನಿಮಗೆ ಕೇಳಬೇಕು. ನಾನು ಇರಲಾರ್ದು ಎಲ್ಲ ತಂದುಬಿಟ್ಟು ನಿಮಗೆ ಹಾಕಿ ನಿಮ್ಮನ್ನೆಲ್ಲ ಆಕರ್ಷಣೆ ಮಾಡ್ಕೊಂಡು ಇದೆಲ್ಲ ಮಾಡಿ ನಿಮ್ಮ ಮನ್ಸನ್ನ ಗೆಲ್ಲೋ ತಾಕತ್ತು ನಾವು ಮಾಡ್ಬೋದು ರೀ. ಆದ್ರೆ ಕೊಡೋ ಇನ್ಫಾರ್ಮೇಷನ್ ಕರೆಕ್ಟಾಗಿರ್ಬೇಕು. ಫೂಲ್ ಮಾಡೋದು ಇಷ್ಟ ಆಗಲ್ಲ ನನಗೆ. ಯಾಕಂದ್ರೆ ಫೂಲ್ ಮಾಡಿ ಮಾಡಿ ಮಾಡಿಬಿಟ್ಟು ಏನು ಮಾಡ್ತಾಯಿದಾರೆ ಜನ, ಒಟ್ಟು ಯೂಟ್ಯೂಬು ನೋಡಲೇಬಾರ್ದನ್ನೋ ಮಟ್ಟಕ್ಕೆ ಜನ ಮಾಡಿಬಿಟ್ಟಿದ್ದಾರೆ. ಆ ಥರ ನನಗೆ ಇಷ್ಟ ಆಗಲ್ಲ ಗೆಳೆಯರು. ಒಂದು ಒಳ್ಳೆಯ ಮಾಹಿತಿ ಕೊಡೋಂಥ ಪ್ರಯತ್ನ ಮಾಡ್ತೀನಿ. ನೆಕ್ಸ್ಟ್ ಟಾಪಿಕ್ಗೆ ಬರ್ತೀನಿ. What is benefit of friendship ಅಂದರೆ ಏನಪ್ಪ ಫ್ರೆಂಡ್ಶಿಪ್ಪು ಮಾಡಿಕೊ ಈ ಥರ ಹಿಂಗೆ ಮಾಡೋದ್ರಿಂದ ಏನಾಗುತ್ತೆ, ನೆಗೆಟಿವ್ ವಿಚಾರ ಬರುತ್ತೆ. ನಾನೆಲ್ಲ ಏನೆಲ್ಲ ಕೈ ಭಾವನೆಗಳು ಎಲ್ಲ ಮಾಡ್ತೀನಿ, ಅದ್ರ ಮೇಲೆಲ್ಲ ಫೋಕಸ್ ನೀವು ಮಾಡ್ತಾ ಇರ್ತಾರೆ. ಯಾಕಂದರೆ ವೆರಿ ಕ್ಯೂರಿಯಾಸಿಟಿ ಇಟ್ಟು ನೀವು ನನ್ನ ವೀಡಿಯೋನ ಕೇಳ್ತಾ ಇರ್ತಾರೆ. ಹಾಗಾಗಿ ನಾನು ಅಂತಕ್ಕಂಥ ಶಿಸ್ತುಬದ್ಧವಾಗಿ ಮಾತಾಡ್ಬೇಕಾಗಿರುತ್ತೆ ನಿಮ್ಮಲ್ಲಿ. ಅದೇ ಫ್ರೆಂಡ್ಶಿಪ್ಪು, ಶಿಸ್ತನ್ನು ಕಾಪಾಡಿಕೊಳ್ಳುವುದು ಫ್ರೆಂಡ್ಸ್ ಫ್ರೆಂಡ್ಸನ್ನ ಆಗಿರುತ್ತೆ. ಇದು ಒಂಥರ ಧರ್ಮೀಯ ಕೆಲಸ ಇರುತ್ತೆ, ಮತ್ತು ಎಲ್ಲ ಥರ ಕೆಲಸ ಇರುತ್ತೆ, ಗುರುವಿನ ಕೆಲಸ ಇರುತ್ತೆ. ಹಾಗಾಗಿ ಒಂದು ಒಬ್ಬರದೇ ಆಗಿರಲ್ಲ ಶಿಸ್ತು ಅಂತಕ್ಕಂಥದ್ದು ಕಾಪಾಡೋದು. ಓಕೆ, ನೆಕ್ಸ್ಟ್ ಬಂದ್ಬಿಟ್ಟು ನಾನು ಏನು ಹೇಳ್ತೀನಿ, ಬೆನಿಫಿಟ್. ಈಗ ನೋಡಿ ಗೆಳೆಯರೆ, ನಾವು ಹೆಚ್ಚೆಚ್ಚು ಫ್ರೆಂಡ್ಸ್, ಈಗ ನನಗಿರೋ ಫ್ರೆಂಡ್ಸು ಕಾಲೇಜ್ ಫ್ರೆಂಡ್ಸ್ ಆಗಿರೋದು, ಹೈಸ್ಕೂಲು ಪ್ರೈಮರಿ ಫ್ರೆಂಡ್ಸು, ಬಾಲ್ಯ ಫ್ರೆಂಡ್ಸು, ಮತ್ತು ಈಗ ದೊಡ್ಡ ವೃತ್ತಿ ಆ ಥರ ಫ್ರೆಂಡ್ಸು ಇವೆಲ್ಲ ಆಗ್ತಿರ್ತಾರೆ. ಇಷ್ಟೇ ಅಲ್ಲದೆ ಹೊಸದಾಗಿ ನಾ ಎಲ್ಲಾರು ಊರಿಗೆ ಹೋದಾಗ ಅವ್ರನ್ನೂ ನಾವು ಫ್ರೆಂಡ್ಶಿಪ್ ಮಾಡ್ಕೋಬೇಕು ಮಾಡಿಕೊಳ್ಬೇಕು. ಅವ್ರು ಮಾಡಿಕೊಳ್ಳುವುದರಿಂದ ನಮಗೇನು ಲಾಭಪ್ಪ ಅಂತಂದರೆ ವೆರಿ ವೆರಿ ಇಂಪಾರ್ಟೆಂಟ್. ಯಾಕಂದರೆ ಈಗೆಲ್ಲ ಗ್ಲೋಬಲೈಸೇಷನ್ ಬರ್ತಾಯಿದೆ. ಗೋ ಗ್ಲೋಬಲೈಸೇಷನ್ ಅಂದರೆ ಈಗ ಸಾಮಾಜಿಕ ಜಾಲತಾಣಗಳು ಇವೆಲ್ಲ ಅಪ್ಡೇಟ್ ಆಗ್ತಿದ್ದಾವೆ. ಮತ್ತು ಎಲ್ಲ ಫ್ರೆಂಡ್ಶಿಪ್ ಅಂತಕ್ಕಂಥ ಬರೀ ಸಾಮಾಜಿಕ ಜಾಲತಾಣಗಳಲ್ಲೇ ನಾವು ನೋಡ್ತಾ ಇದ್ದೀವಿ. ಮತ್ತು ವಿಚಾರ ಮಾಡಬೇಕಾಗಿರೋದು ವಿಚಾರ ಏನಂದರೆ, ಫ್ರೆಂಡ್ಶಿಪ್ ಅಂತಕ್ಕಂಥದ್ದು ಎಲ್ಲ ಕಡೆ ಸಿಗ್ತಾರೆ, ಆದರೆ ಒಳ್ಳೆಯ ಫ್ರೆಂಡ್ಶಿಪ್ ಅಂತಕ್ಕಂಥದ್ದು ಎಲ್ಲಿ ಸಿಗಲ್ಲ ಗೆಳೆಯರೆ. ಆದರೂ ಒಳ್ಳೆಯ ಫ್ರೆಂಡ್ಶಿಪ್ಪು ನಾನಾಗೇ ಮಾಡ್ಕೊಳ್ಬೇಕು, ನಾನಾಗೆ ಟ್ರೈ ಮಾಡ್ಬೇಕು. ಓಕೆ, ಈ ಫ್ರೆ ಮೇನ್ ಮ್ಯಾಟ್ರೇ ಹೇಳ್ಬಿಡ್ತೀನಿ ನೋಡಿ. ಫ್ರೆಂಡ್ಶಿಪ್ ಮಾಡಿಕೊಳ್ಳುವುದರಿಂದ ಏನು ಲಾಭಪ್ಪ ಅಂತಕ್ಕಂಥದ್ದು. ಸುಮಾರು ನಾಲ್ಕು ನಿಮಿಷ ಆಯ್ತು ನಾನು ಬರೀ ಫ್ರೆಂಡ್ಶಿಪ್ ಬಗ್ಗೆ ಫ್ರೆಂಡ್ಶಿಪ್ ಬಗ್ಗೆ ಏನು ಮಾಡೋಕು ಏನು ಬಿಡೋಕು ನಿಮಗೆ ಚಂಚಲ ಆಗಿರುತ್ತೆ. ಅದು ಏನಪ್ಪ ಇವನು ಏನು ಹೇಳ್ತಾ ಇಲ್ಲಲ್ಲ ಅಂತಂದು. ಏನಿಲ್ಲ ಗೆಳೆಯರು, ಫ್ರೆಂಡ್ಶಿಪ್ ಹೆಚ್ಚು ಮಾಡ್ಕೊಳ್ತಾ ಹೋದರೆ ಏನಾಗುತ್ತೆ ಅಂದರೆ ನಮ್ಮ ವ್ಯಕ್ತಿತ್ವ ವಿಕಾಸನ ಅಂತಕ್ಕಂಥದ್ದು ಹೆಚ್ಚಾಗುತ್ತದೆ. ನಿಮಗೆ ಇರಿಟೇಬಲ್, ನಮ್ಮ ಗ್ಲಾಸ್ ಏನಾರು ಇರಿಟೇಬಲ್ ಆದರೆ ತೆಗೆದು ಬಿಡ್ತೀನಿ. Okay, eye contact very very important ನಮಗೆ ನಿಮಗೆ. ಹ್ಞೂ Eye contact important. Okay, live ಆಗಿ ನೀವು ನನ್ನ ನೋಡಿರಿ, ನಾನು ನಿಮ್ಮ ನೋಡ್ತೀನಿ. ಓಕೆ, ಈಗ ವ್ಯಕ್ತಿತ್ವ ವಿಕಾಸನ ಆಗಬೇಕಾದ್ರೆ ಪ್ರತಿಯೊಬ್ಬ ವ್ಯಕ್ತಿನ ನಾವು ಮಾತಾಡಿಸ್ಬೇಕು, ಅವರಲ್ಲಿರುವಂಥ ಗುಣ, ಒಳ್ಳೆಯ ಗುಣಗಳನ್ನು ಸ್ವೀಕರಿಸ್ಬೇಕು, ನಮ್ಮಲ್ಲಿರುವಂಥ ವಿಚಾರಗಳನ್ನು ಮಾತಾಡ್ಬೇಕು. ಈ ಥರ ಕಮ್ಯುನಿಕೇಷನ್ ಮಾಡ್ತಾ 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 ಏನಾಗುತ್ತೆ, ನಮ್ಮ ವ್ಯಕ್ತಿತ್ವ ವಿಕಾಸ ಆಗುತ್ತೆ. ಅಂದ್ರೆ ನಾವೇನು ಮಾಡ್ತಿದ್ದೀವಿ, ಇಲ್ಲಿ ಫ್ರೆಂಡ್ಶಿಪ್ ಮೇಕ್ ಮಾಡ್ತಾಯಿದ್ದೀವಿ, ಅಂದ್ರೆ ಫ್ರೆಂಡ್ಶಿಪ್ಪನ್ನ ಮಾಡ್ತಾಯಿದ್ದೀವಿ. ಓಕೆ, ಫ್ರೆಂಡ್ಶಿಪ್ ಮಾಡುವುದರಿಂದ ಏನು ಅಂತಂದು ಹೇಳಿದ್ರೆ ವ್ಯಕ್ತಿತ್ವ ವಿಕಾಸನ ಆಗುತ್ತಾ. ನಾನು ಅಂತಕ್ಕಂಥದ್ದು, ನಾನು ಅಂತಂದು ಸ್ವಾರ್ಥ ಅಲ್ಲ ಗೆಳೆಯರ, ನಾನು ಯಾರನ್ನೋದು ಜಗತ್ತಿಗೆ ಪರಿಚಯ ಆಗುತ್ತೆ ಫ್ರೆಂಡ್ಸ್ ಮುಖಾಂತರ. ಓಕೆ, ಹೆಚ್ಚು ಫ್ರೆಂಡ್ಸ್ ಮುಖಾಂತರನೇ ಆಗುತ್ತೆ. ಓಕೆ, ನೆಕ್ಸ್ಟ್ ಇನ್ನೊಂದು ಎರಡನೇ ಟಾ ಎರಡನೇ ಪಾಯಿಂಟ್ಸ್ ಏನು ಹೇಳ್ತೀನಿ ಅಂದ್ರೆ ಈಡನ್ ಅಂತ ಹೇಳಿದ್ನಿ. ಅಂದರೆ ಏನೋ ಒಂದು ಮುಚ್ಚಿಡ್ತೀನಿ ಅಂತ. ಇವತ್ತಿಗಾದ್ರೂ ನಾನು ಈ ಒಂದು ವಿಡಿಯೋದಲ್ಲಿ ಮುಚ್ಚಿಡ್ತೀನಿ, ಕೊನೆ ತನಕೂ ಮುಚ್ಚಿಡ್ತೀನಿ, ಲಾಸ್ಟಿಗಾದರೂ ಮುಚ್ಚೇ ಇಟ್ಟಿರ್ತೀನಿ. ಆದ್ರೆ ಫ್ರೆಂಡ್ಶಿಪ್ ವ್ಯಾಲ್ಯೂ ನೀವೇ ಕಂಡುಹಿಡಬೇಕು ಈಡನ್ ಅಂತಕ್ಕಂಥದ್ದು ಏನಪ್ಪ. ಈ ಫ್ರೆಂಡ್ಸ್ ಅಂತಕ್ಕಂಥದ್ದು ನೀ ಯಾರಪ್ಪ ನಿಜವಾಗ್ಲೂ, ಇವ್ನು ಯಾರು ಫ್ರೆಂಡ್ ಅಂತಕ್ಕಂಥದ್ದು ಮೂಲ ತತ್ವ ಅಂತಕ್ಕಂಥದ್ದು ಕೊನೆಯಲ್ಲಿ ಗೊತ್ತಾಗುತ್ತೆ ಗೆಳೆಯರೆ. ಯಾಕಂದ್ರೆ ಅವನು ಸಹಾಯ ಎಲ್ಲ ಮಾಡಿದ್ರ ಸಮೇತಿಗೆ ಅವನು ಫ್ರೆಂಡ್ ಅನ್ನೋದು ನಾವು ಸ್ವೀಕರಿಸ ಇರೋಲ್ಲ. ಯಾಕಪ್ಪ ಅಂದ್ರೆ ನಾವು ಅವನು ಒಂದು ವಸ್ ಒಂದು ವಸ್ತು ಕೊಡೋದು, ಒಂದು ವಸ್ತು ಇಸು ವ್ಯಾಪಾರಿಗೋಸ್ಕರ ನಾವು ಫ್ರೆಂಡ್ಶಿಪ್ ಮಾಡ್ಕೊಂತೀವಿ ಅಂದ್ರೆ ಅದು ಫ್ರೆಂಡ್ಶಿಪ್ ಅಲ್ಲ ಗೆಳೆಯರೆ. ಫ್ರೆಂಡ್ಸ್ ಅಂತಂದು ಉಚಿತ ಸಹಾಯ ಸಹಾಯ ಸಹಬಾಳ್ವಿತ್ವ ಅಂತಕ್ಕಂಥದ್ದು ಬರುತ್ತೆ, ಅದಕ್ಕೆ ಫ್ರೆಂಡ್ಶಿಪ್. ಓಕೆ, ಮತ್ತು ಒಂದು ವಿಷಯ ಅಂತಕ್ಕಂಥದ್ದು ಮುಚ್ಚಿಡ್ತೀನಿ ನಾನು. ವಿಚಾರ ಅಂತಕ್ಕಂಥದ್ದಲ್ಲ, ವಿಚಾರ ಸಾಕಷ್ಟು ವಿಚಾರ ಇರುತ್ತೆ. ವಿಷಯ ಅಂದ್ರೆ ಒಂದು ಕಂಪ್ಲೀಟ್ ಒಂದು ಸಬ್ಜೆಕ್ಟ್ ಆಗುತ್ತೆ, ಅರ್ಥ ಮಾಡ್ಕೊಳ್ಳಿ. ವಿಷಯ ಬೇರೆ ಅಲ್ಲ, ಸಾರಿ, ವಿಷಯ ಬೇರೆ, ವಿಚಾರ ಬೇರೆ. ಓಕೆ, ಇದು. ಮತ್ತು ನೆಕ್ಸ್ಟ್ ಬಂದ್ಬಿಟ್ಟು ಈಗ ನಾನು ಇನ್ನೊಂದು ಹೇಳಿದೆ, ಫ್ರೆಂಡ್ಸಿ ಮುಗಿತೆ. ಫ್ರೆಂಡ್ ಅಂದ್ರೆ ಏನು ಅಂತಕ್ಕಂಥದ್ದು. ಫ್ರೆಂಡಲ್ಲಿ ಎಷ್ಟು ಅಂದ್ರೆ ಈ ಮೂರನೇ ಪಾಯಿಂಟ್ ಏನು, ಫ್ರೆಂಡ್. ಫ್ರೆಂಡ್ ಅಂದ್ರೆ ಏನಪ್ಪ, ಅವನಿಗೆ ಎಷ್ಟು ಮುಖ ಇರ್ತಾವೆ ಅಂದ್ರೆ ಅದು ಹೆಚ್ಚಲ್ಲ ಅವನಿಗೆ ಇರೋದು ಎರಡು ಮುಖ ಇರ್ತವೆ ಗೆಳೆಯರೆ. ಅದು ನಾನು ಹೇಳೋಕೆ ಹೋಗಲ್ಲ, ನೀವಾಗೇ ನಿಮ್ಮ ಜೀವನದಾಗ ಕಂಡ್ಕೊಳ್ಬೇಕು ನಿಜವಾದ ಫ್ರೆಂಡ್ ಹೆಂಗೆ. ಮತ್ತು ನಾ ಡಾಂಬಿಕ ಫ್ರೆಂಡ್, ಡಾಂಬಿಕ ಅಂತ ಕರೀಲೇಬಾರ್ದು. ಡಾಂಬಿಕ ಅಂತಕ್ಕಂಥ ಫ್ರೆಂಡ್ ಆಗಲ್ಲವ. ಫ್ರೆಂಡ್ನಲ್ಲಿ ಎಷ್ಟು ಮುಖ ಇರ್ತವೆ ಅನ್ನೋದು ನೀವು ನೀವಾಗೇ ನಿಮ್ಮ ಜೀವನದಲ್ಲಿ ಕಂಡ್ಕೊಳ್ಬೇಕಾಗಿರುತ್ತೆ. ಓಕೆ, ಮತ್ತು ಇನ್ನೊಂದು ಮೇನ್ ಮ್ಯಾಟ್ರೇ ಬರ್ತೀನಿ, ಫ್ರೆಂಡ್ ಬಗ್ಗೆ ಸ್ವಲ್ಪ ಮಾತಾಡ್ತೀನಿ ನಿಮಗೆ. ಈಗ ಏನಾಗ್ಬಿಟ್ಟತೆ, ಈಗ ನಾನು ಒಂದು ಉದ್ಯೋಗ ಮಾಡ್ತಾಯಿದ್ದೀನಿ ಅಂತ ತಿಳ್ಕೊ, ಒಂದು ಆ್ಯಸ್ ಎ ಬ್ಯಾಂಕ್ ಮ್ಯಾನೇಜರ್ ಆಗಿರೋದು, ಪಿ ಯು ಆಗಿರ್ಬೋದು, ಡಾಕ್ಟ್ರ್ ಆಗಿರ್ಬೋದು, ನರ್ಸು, ನರ್ಸಿಂಗ್ ಇಂಜಿನಿಯರ್, ಏನು ಬೇಕು ರೀ ಎಲ್ಲ ನೌಕರಿ ನಾನು ಮಾಡ್ತಾಯಿದ್ದೀನಿ. ನಾನು ಒಬ್ಬನೇ ಮಾಡಲ್ಲ, ಪ್ರತಿಯೊಬ್ಬರು ವೃತ್ತಿ ಹತ್ರ ಯಾರು ವೃತ್ತಿಯನ್ನು ಮಾಡ್ತಾಯಿರ್ತಾರೆ ನೋಡಿ ಅಂಥವ್ರಿಗೆ ಹೇಳ್ತಾಯಿದ್ದೀನಿ ನಾನು. ಅವರು ಅವ್ರ ವೃತ್ತಿ ತಕ್ಕಂತೆಯೇ ಫ್ರೆಂಡ್ಶಿಪ್ಪು. ಈಗ ನಾನು ಒಂದು ಕ್ಲರ್ಕಾಗಿ ಕೆಲಸ ಮಾಡ್ತೀನಿ ಅಂದ್ರೆ ಆಫೀಸ್ನಾಗ ನನ್ನ ಕ್ಲರ್ಕ ಫ್ರೆಂಡ್ಸ್ ಆಗಿರ್ತಾರೆ. ಪಿ ಒ ಲೆವೆಲ್ ನಾನು ಇನ್ನೂ ಹೋಗಿರಲ್ಲ. ಯಾರಪ್ಪ ಪ್ಲೇ ಪಿ ಒ ಅಂದ್ರೆ ಮ್ಯಾನೇಜರ್, ಮತ್ತು ಸಿ ಒ, ಮತ್ತು ದೊಡ್ಡ ದೊಡ್ಡ ಡೆಪ್ಯೂಟಿ ಮ್ಯಾನೇಜರು, ಇವೆಲ್ಲ ದೊಡ್ಡ ದೊಡ್ಡ ಇರ್ತಾವಲ್ಲ ಅಧಿಕಾರಿಗಳು. ಈ ರೇಂಜಿಗೆ ನಾವು ಅವ್ರ ಬಗ್ಗೆ ಅವ್ರ ಫ್ರೆಂಡ್ಶಿಪ್ ನಾವು ಹೋಗಿರಲ್ಲ. ಬರೀ ನಮ್ಮ ಸುತ್ತ ನಮ್ಗೆ ಸಂಬಂಧಪಟ್ಟಂಗೆ ಅಷ್ಟೇ ನಾವು ಫ್ರೆಂಡ್ಶಿಪ್ ಮಾಡ್ಕೊಂಡಿರ್ತೀವಿ. ಓಕೆ, ಮತ್ತು ನಾನು ಆ ಒಂದು ಫ್ರೆಂಡ್ಸ್ ಸರ್ಕಲ್ ಅಷ್ಟೇ ನನಗೆ ಇಂಪಾರ್ಟೆಂಟ್ ಆಗಿರ್ತವೆ. ಮತ್ತು ಅವ್ರನ್ನ ಅವರು ನಮಗೆ ಸ ಅವ್ರು ನನಗೆ ಸಹಾಯ ಮಾಡ್ತಾರೆ, ನಾವು ಅವ್ರಿಗೆ ಸಹಾಯ ಮಾಡ್ತೀವಿ. ಆದ್ರೆ ನಿಜವಾಗ್ಲೂ ಇಲ್ಲಿ ಬಾಲ್ಯ ಸ್ನೇಹಿತರಂತಕ್ಕಂಥದ್ದು ನಾವು ಕಂಪ್ಲೀಟಾಗಿ ಮರಿತಾ ಇದ್ದೀವಿ ಗೆಳೆಯರೆ. ಇದೊಂದು ಮಾಡ್ಬಿಡ್ರಿ ದಯವಿಟ್ಟು. ಬಾಲ್ಯ ಸ್ನೇಹಿತ ಅಂತಕ್ಕಂಥದ್ದು ಅವನು ಒನ್ ಆಫ್ the Most important part your in your life. Okay, ನಿಮ್ಮ ಜೀವನದಾಗ ಒಂದು ಒಂದು ಅಂದ್ರೆ ಸಾವಿರ ಪೇಜ್ನಾಗ ಒಂದು ಪೇಜ್ ಅವನೇ ಆಗಿರ್ತಾನೆ. ಹಾಗಾಗಿ ಅಂಥ ಒಂದು ಪುಸ್ತಕದ ಒಂದು ಪೇಜನ್ನು ಕಿತ್ತು ಎಸೆಯೋಕೆ ಹೋಗ್ಬೇಡ್ರಿ ಗೆಳೆಯರೆ. ಯಾಕಂದ್ರೆ ಅವನು ಸದಾ ನೆನಪು ನಿಮಗೆ ಕಾಣ್ತಿರ್ತ, ಲಾಸ್ಟಿಗೆ ಕೊನೆಯವರೆಗೆ ಅವನೇ ಉಳಿದಿರ್ತಾನೆ. ಈಗ ಬರೀ ಒಂದು ಉದ್ಯೋಗಕ್ಕೋಸ್ಕರ ನಾವು ಫ್ರೆಂಡ್ಶಿಪ್ ಇರ್ತೀವಿ. ಅವು ಯಾರು ಅವರು ಬರೀ ಈ ಉದ್ಯೋಗ ಮಾಡಂಟ, ನಾನು ನೌಕರಿ ಬಿಟ್ಟ ಮೇಲೆ ಅವನು ಒಂದು ವಾರಕ್ಕೆ ಅವ್ನು ನೀನು ಯಾರಂತ ಕೇಳ್ತಾನೆ. ಹಂಗಾಗ್ಬಿಟ್ಟತ್ ಗೆಳೆಯರೆ. ನಾವು ಹಂಗಾಗಿ ಆದರೂ ನಾವು ಇನ್ನೂ ಬಿಟ್ಟಿಲ್ಲ. ಬರೀ ನಮ್ಮ ವೃತ್ತಿಯೇತರ ನಮಗೆ ಫ್ರೆಂಡ್ಶಿಪ್ ಮಾಡ್ಕೊಂಬಿಟ್ಟು ಅವ್ರನ್ನ ಬೆಳೆಸೋದು, ಅವ್ರನ್ನ ಮೆರೆಸ್ತಾ ಇದೀವಿ. ನಮ್ಮ ಬಾಲ್ಯ ಸ್ನೇಹಿತರನ್ನು ಒಂಚೂರು ನಾವು ಬೆಲೆನ ಕೊಡ್ತಾಯಿಲ್ಲ. ಈ ಥರ ಸಮಾಜದಾಗ ನಾವಾಗಿಬಿಟ್ಟಿವಿ. ಫ್ರೆಂಡ್ಶಿಪ್ ಡೇ ಫ್ರೆಂಡ್ಶಿಪ್ ಡೇ ಅಂತಂದು ನಾವೆಲ್ಲ ಆಚರಣೆ ಮಾಡ್ತೀವಿ. ಬರೀ ಫ್ರೆಂಡ್ಶಿಪ್ ಡೇ ಎಂಥರ ಆಚರಣೆ ಮಾಡ್ಕೊಂತಿದಾರೆ ಅಂದ್ರೆ ಉದ್ಯೋಗಸ್ಥರು, ಈಗ ಒಂದು ಸಂಘ ಸಂಸ್ಥೆಗಳು ಒಂದು ಏನಪ್ಪ ಒಂದು ಪರ್ಟಿಕ್ಯುಲರ್ ಈ ಒಂದು ಕೆಲ್ಸಕ್ಕೆ ಟಾರ್ಗೆಟ್ ಹಾಕಿರ್ತಾರೆ. ಆ ಒಂದು ಟಾರ್ಗೆಟ್ ಮಾಡೋವಂಥವ್ರು ಫ್ರೆಂಡ್ಶಿಪ್ ಮಾಡ್ಕೊಂಡಿರ್ತಾರೆ. ಅವರು ಒಂದು ಲೆವೆಲಾಗಿ ಒಂದು ಲೈಫ್ ಲೀಡ್ ಮಾಡ್ತಿರ್ತಾರೆ. ಆದ್ರೆ ಬಾಲ್ಯ ಸ್ನೇಹಿತರು ಈಗ ನಿಮ್ಮ ಜೊತೆ ಬರೋಕ್ಕಾಗತ್ತಾ? ನೀವು ಯಾವ ಉದ್ಯೋಗ ಇರ್ತಾರೆ ಅವ್ರು ಅದನ್ನ ತೊಗೊಳಕ್ಕಾಗತ್ತಾ? ಅವ್ರದ್ದೊಂದು ಲೈಫ್ ರೂಲ್ಸು ರೆಗ್ಯುಲೇಷನ್ ಇವೆಲ್ಲ ಬೇರೆ ಬೇರೆ ಇರ್ತವೆ ಗೆಳೆಯರೆ. ಹಾಗಾಗಿ ಅವರು ಒಂದು ವೇ ಹೋಗ್ತಿರ್ತಾರೆ, ಅದಕ್ಕೂ ಸಹಕರಿಸ್ಬೇಕು ನೀವು. ನಿಮಗೂ ಅವನು ಸಹಕರಿಸ್ತಾನೆ ಖಂಡಿತವಾಗ್ಲೂ. ಓಕೆ, ಇದನ್ನ ಯಾಕೆ ಒತ್ತು ಒತ್ತು ಕೊಟ್ಟು ನಿಮ್ಗೆ ಹೇಳ್ತಿದ್ದೀನಿ ಅಂದ್ರೆ, ಫ್ರೆಂಡ್ಶಿಪ್ ಡೇ ಅಂತಕ್ಕಂಥದ್ದು ನಾವು ಆಚರಣೆ ಮಾಡ್ತೀವಲ್ಲ, ಸುಮ್ಮನೆ ಆಚರಣೆ ಮಾಡ್ಬಾರ್ದು. ಅದಕ್ಕೂ ಒಂದು ವ್ಯಾಲ್ಯೂ ಇದೆ. ಯಾವ ಹೊಸ ವರ್ಷಕ್ಕಿಂತ ಫ್ರೆಂಡ್ಶಿಪ್ ಡೇನ ವೆರಿ ವೆರಿ ಇಂಪಾರ್ಟೆಂಟು. ಬರೀ ಹೊಸ ವರ್ಷ ಅದು ನಾವು ಏನಪ್ಪ ಅಂದ್ರೆ ನಮ್ಮ ವೈಯಕ್ತಿಕ ಚಟಗಳಿಗೆ ಆಚರಣೆ ಮಾಡ್ತೀವಿ. ಇದು ಫ್ರೆಂಡ್ಶಿಪ್ ಡೇ ವೈಯಕ್ತಿಕ ಚಟಗಳಿಗೆ ಆಗಿರಲ್ಲ ಗೆಳೆಯರೆ ಗೆಳೆಯರೆ ಇದು ನಾನು ಯಾಕೆ ಒತ್ತು ಕೊಟ್ಟು ಹೇಳ್ತಿದ್ದೀನಿ ಅಂದರೆ, ಇದು ನಿಜವಾಗಲೂ ಫ್ರೆಂಡ್ಶಿಪ್ ಫ್ರೆಂಡ್ಶಿಪ್ ಡೇ ಅಂತಕ್ಕಂಥದ್ದು ಒಂದು ಜೀವನದ ಕೈ ಒಂದು ಈಗ ಚೈನ್ ಅಂತಾರಲ್ಲ, ಈ ಥರ ಚೈನು, ಈ ಚೈನು ಯಾವಾಗಲೇ ಇಷ್ಟು ಮಾಡಿದರೂ ಈ ಕಟ್ಟಾಗಲ್ಲ. ಓಕೆ, ಆ ಥರ ಈ ಫ್ರೆಂಡ್ಶಿಪ್ ಡೇ ಅಂತಕ್ಕಂಥದ್ದು ಅರ್ಥ ಮಾಡಿ, ಇದರಲ್ಲೇ ಡೀಪಾಗಿ ಅರ್ಥ ಮಾಡ್ಕೊಂಡ್ರೆ ಅರ್ಥ ಆಗುತ್ತೆ. ಮತ್ತು ನೆಕ್ಸ್ಟ್ ಏನಪ್ಪ ನಾಲ್ಕನೇ ಪಾಯಿಂಟ್ ಏನಪ್ಪ ಏನು ಹೇಳ್ತೀನಿ ಅಂತ ಹೇಳಿದ್ದು ನಾನು. ನಾಲ್ಕನೇ ಪಾಯಿಂಟ್ ಬಂದ್ಬಿಟ್ಟು ಶಂಕುಸ್ಥಾಪನೆ. ಒಂದು ನಾನು ಈ ಸದ್ಯದಲ್ಲೇ ನಾನು ಶಂಕುಸ್ಥಾಪನೆ ಅಂತಕ್ಕಂಥದ್ದು ಮಾತಾಡ್ತಾ ಇದ್ದೀನಿ ಈ ಒಂದು ವಿಡಿಯೋದಲ್ಲಿ. ಏನಪ್ಪ ಅಂದರೆ ಒಂದು ನಮ್ಮ ದೋಸ್ತ ಅಂತಕ್ಕಂಥ ಯೂಟ್ಯೂಬ್ ಚಾನಲ್. ಆ್ಯಕ್ಚುಲ್ ಅಂದ್ರೆ ನಾನು Diamond dream ಇದೆ, ನಂದು ಮೆಹಬೂಬ್ ಅಂತಂದು ಒಂದು ಯೂಟ್ಯೂಬ್ ಚಾನಲ್ ಇದೆ. ಚಾನಲ್ ಅಲ್ಲ ಅದು, ಆ್ಯಕ್ಚುಲ್ ಅಂದ್ರೆ ನಂದು ಅಕೌಂಟ್, ಗೂಗಲ್ ಅಕೌಂಟು. ಆ ಒಂದು ಗೂಗಲ್ ಅಕೌಂಟ್ನಲ್ಲಿ ನಾನು ಯೂಟ್ಯೂಬ್ ವೀಡಿಯೋಗಳನ್ನು ಅಪ್ಲೋಡ್ ಮಾಡ್ತೀನಿ. ಅದು ಯಾವುದೇ ರೀತಿಗೆ ಅರ್ನಿಂಗ್ಸ್ ಇಲ್ಲ, ಏನಿಲ್ಲ ಗೆಳೆಯರೆ. ನಾನು ಸುಮ್ಮನೆ ನನ್ನ ವೈಯಕ್ತಿಕ ನಾ ಈಗ ನಾನು ಈ ಸದ್ಯ ಈಗ ಒಂದು ವೀಡಿಯೋ ಅಪ್ಲೋಡ್ ಮಾಡೀನಿ ಅಂದ್ರೆ ಅದು ನಂದು ವೈಯಕ್ತಿಕ ಅಕೌಂಟ್ ಗೆಳೆಯರೆ, ಅದು ಯಾವುದೇ ಯೂಟ್ಯೂಬ್ ಚಾನಲ್ ಅಲ್ಲ. ಈಗ ನೀವು ಕೇಳ್ತಾ ಇದ್ದೀರಲ್ಲ, ಏನಪ್ಪ ನಿಮಗೆ ನೀವಾಗೆ ನನಗೆ ಸಬ್ಸ್ಕ್ರೈಬ್ ಆಗಿ ನನಗೆ ಲೈಕ್ ಕಾಮೆಂಟ್ ಮಾಡಿದ್ನಿ ಅಂದ್ರೆ ನಾನು ಒಂದು ಚಾನಲ್ ಕ್ರಿಯೇಟ್ ಮಾಡ್ತೀನಿ, ಇಲ್ಲಾಂದ್ರೆ ಮಾಡೋಕ್ಕಾಗಲ್ಲ. ಸುಮ್ಮನೆ ನನ್ನ ವೈಯಕ್ತಿಕ ವಿಚಾರಗಳನ್ನೇ ನಾನು ಯೂಟ್ಯೂಬ್ನಲ್ಲಿ ಅಪ್ಲೋಡ್ ಮಾಡ್ತಾನೆ ಇರ್ತೀನಿ. ಇದೇನು ದೊಡ್ಡ ಮ್ಯಾಟ್ರಲ್ಲ, ಎಲ್ಲರ ಹತ್ರ ಫೋನ್ ಇರುತ್ತೆ. ನಾ ತಾವು ಒಂದು ವಿಡಿಯೋ ಕ್ಯಾಮ್ರಾ ಹಿಡಿದು ಒಂದು ವಿಡಿಯೋ ಮಾಡಿ ಅಪ್ಲೋಡ್ ಮಾಡೋದು ದೊಡ್ಡ ಕೆಲಸನ ಅಲ್ಲ ಗೆಳೆಯರೆ. ಆದರೆ ಏನಪ್ಪ, ಆದರೂ ಒಳ್ಳೆ ಮಾಹಿತಿ ಅಂತಕ್ಕಂಥದ್ದು ಇರೋದನ್ನು ಶೇರ್ ಮಾಡ್ತಿದ್ದೀನಿ ನಾನು. ಸಾಕಷ್ಟು ವಿಚಾರಗಳನ್ನು ಸಮಾಜದಲ್ಲಿ ತಗೊಂಡು ಭಾಳ ಅಧ್ಯಯನ ಮಾಡಿಬಿಟ್ಟು ಅದಕ್ಕೆ ನನ್ನದೇ ಆದಂಥ ವ್ಯತ್ಯಾಸಗಳನ್ನು ಹುಡುಕಿ ಅದು ಸರಿ ಅನ್ ಅಂತ ನೋಡಿ ಅಲ್ಲಿ ನುಡಿತಾ ಇದೆ ಕೇಳ್ರಿ ಗಮನಟ್ಟು. ನನ್ನದೇ ಆದ ವ್ಯತ್ಯಾಸಗಳನ್ನು ಇವೆಲ್ಲ ಐತಲ್ಲ, ವ್ಯತ್ಯಾಸಗಳನ್ನು ಹುಡುಕಿ ಸರಿ ತಪ್ಪುಗಳನ್ನು ಗುರುತಿಸ್ಕೊಂಡು ನಾನು ಒಂದು ಯೂಟ್ಯೂಬ್ ಚಾನಲ್ ಮಾಡಿ ನಿಮಗೆ ತಿಳಿಸ್ಬೇಕನ್ನೋದು ಮಾಹಿತಿ ನಾನು ಇದೊಂದು ಪ್ರಯತ್ನ ಮಾಡ್ತಾಯಿದ್ದೀನಿ ಗೆಳೆಯರೆ. ಮತ್ತು ಏನಪ್ಪ ಅಂತಕ್ಕಂದ್ರೆ ಈಗ ಹೇಳಿದ್ನಲ್ಲ, ಐದನೇ ಪಾಯಿಂಟ್ ಅತ್ಯಂತ ಬೇಸಿಕ್ ಅಂದಲ್ಲ, ಇದೇ ಬೇಸಿಕ್. ನಾವು ವೀಡಿಯೋದಲ್ಲಿ ಈಗ ಮಾಡ್ತಾಯಿದ್ದೀನಿ ನೋಡಿ, ಸ್ಟಾರ್ಟಿಂಗಲ್ಲಿ ಏನು ಗ್ರಾಫಿಕ್ಸ್ ಇಲ್ಲ, ಮ್ಯೂಸಿಕ್ ಸೌಂಡ್ ಇಲ್ಲ, ಯಾವುದೇ ರೀತಿಯಾಗಿ ಇಂಟ್ರೆಸ್ಟ್ ಬರೋಲ್ಲ ನಾನು ವೀಡಿಯೋ ಕೇಳೋಕೆ ನಿಮಗೆ. ಇದು ಅತ್ಯಂತ ಬೇಸಿಕ್ ವೀಡಿಯೋ ಯೂಟ್ಯೂಬ್ನಲ್ಲಿ. ಯಾಕಂದರೆ ಅಡ್ವಾನ್ಸ್ ಲೆವೆಲೆಲ್ಲ ಮಾಡ್ಬೋದು ಗೆಳೆಯರೆ. ನನಗೆ ಯಾವುದೇ ರೀತಿಯಾಗಿ ಅರ್ನಿಂಗ್ಸ್ ಇಲ್ಲ, ಭಾಳ ಎಫರ್ಟ್ ಹಾಕ್ಬೇಕಾಗತ್ತೆ ಅದರಲ್ಲಿ. ಅವರೆಲ್ಲ ದುಡ್ಡು ಅರ್ನ್ ಮಾಡ್ತಿದ್ರಲ್ಲ, ಅವರೆಲ್ಲ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಆಗಿರ್ಬೋದು, ಗ್ರಾಫಿಕ್ಸು ಎಲ್ಲ ಕೊಡೋದೆಲ್ಲ ಕೊಟ್ಟು ಲಾಸ್ಟಿಗೆ ಏನು ಮ್ಯಾಲೆ ಬಣ್ಣ ಒಳಗೆ ಸುಣ್ಣ ಅಂತಂದು ಈ ಥರ ಮಾಹಿತಿ ಕೊಡ್ತಿದ್ರೆ ಆ ಥರ ನಮ್ಗೆ ಇಷ್ಟ ಆಗಲ್ಲ ಗೆಳೆಯರ. ಏನಿದ್ರು ಅಕ್ಯುರೇಟ್ ಮಾಹಿತಿ ಕೊಡೋಕೆ ಟ್ರೈ ಮಾಡ್ತೀನಿ. ಮತ್ತು ನಾನು ಲಾಸ್ಟ್ನೇದು ಎಷ್ಟನೇ ಪಾಯಿಂಟಪ್ಪ ಅಂದ್ರೆ ಆರನೇ ಪಾಯಿಂಟ್ ಏನು ಹೇಳ್ತಂತ ಹೇಳಿದ್ರೆ ನೆಗೆಟಿವ್ ಸೆಲ್. ಓಕೆ, ಇದು ವೆರಿ ವೆರಿ ಇಂಪಾರ್ಟೆಂಟು. ಇದು ನೆಗೆಟಿವ್ ಸೆಲ್ ಅಂತಕ್ಕಂಥದ್ದು ಏನು ಗೊತ್ತಾಗಿ ಗೆಳೆಯರೆ. ಈಗ ನಾನು ಒಂದು ಈಗ ಎಲ್ಲೇ ಒಂದು ಕೆಲ್ಸಕ್ಕೆ ಹೋಗ್ತಾ ಇರ್ತೀನಿ, ಒಂದು ಬಾಟ್ಲ್ ನೀರು ಬಾಟ್ಲಿ ಬೇಕಾಗಿರುತ್ತೆ ನನ್ನ ಉದ್ಯೋಗಕ್ಕೆ. ನಾನು ನೀರಿನ ಬಾಟ್ಲು ಕೈಯಿಂದ ಜಾರಿ ಬಿದ್ದು ಬಿಡುತ್ತೆ, ಇಲ್ಲ ಅಲ್ಲೇ ಕೆಳಗಿಟ್ರೆ ನೆಲ ಸರಿ ಇರಲ್ಲ, ಅದು ಏನೋ ಸ್ವಲ್ಪ ಗಾಳಿ ಬಿದ್ದಿರುತ್ತೆ, ಆ ಗೋ ನೀನು ಕೊಟ್ಟು ಬಿದ್ದು ಬಿಡ್ತಿ, ಏನೋ ಇದು ಬಿದ್ದೈತೆ ಅಂದ್ರೆ ನಂದು ಎಲ್ಲ ಕೆಲಸನ ನೆಗಡಿ ಆಗಲ್ಲ. ನನಗೆ ಗೊತ್ತಿತ್ತು ಇದು ಹಿಂಗತೆ ಅನಾಹುತ ಆಗ್ತಾವ ಅಂತಂದು ನನ್ನಿಷ್ಟಕ್ಕೆ ನಾನೇ ನೆಗೆಟಿವ್ ಅಂದ್ರೆ ನೆಗೆಟಿವ್ ಸೆಲ್ ಅಂದ್ರೆ ಇಲ್ಲಿ ಗೊತ್ತಾಗ್ತಾ ಏನು ಅನ್ನೋದು, ನನ್ನಿಷ್ಟಕ್ಕೆ ನಾನೇ ವಿಚಾರ ಮಾಡ್ತೀನಿ ನೆಗೆಟಿವ್ ಆಗಿ, ಅದು ನೆಗೆಟಿವ್ ಸೆಲ್ ಆಗುತ್ತೆ. ಆ್ಯಕ್ಚುಲಿ ಸೆಲ್ ಅನ್ನೋ ಮೀನಿಂಗ್ ಎರಡು ಅರ್ಥ ಇದೆ ಗೆಳೆಯರೆ, ಎರಡು ಎರಡಕ್ಕಿಂತ ಹೆಚ್ಚಿರ್ಬೋದು. ನನಗೆ ತಿಳಿದ ಮಟ್ಟಿಗೆ ಹೇಳ್ತೀನಿ. ಶೆಲ್ ಅಂದರೆ ಬ್ಯಾಟ್ರಿ ಶೆಲ್ ಅನ್ಕೋಬೋದು, ಮತ್ತು ಇನ್ನೊಂದು ಶೆಲ್ ಅಂತಕ್ಕಂಥದ್ದು ಜೀವಕೋಶ ಶೆಲ್ ಅಂತ ಕರೀತಾರೆ. ಓಕೆ, ಆದರೆ ನಾನು ನಾನು ಮೈ ಈಗ ನಾ ಮಾತಾಡ್ತಿರೋ ಮೈಂಡ್ ಬಗ್ಗೆ, ಹಂಗಾಗಿ ಅದು ನೆಗೆಟಿವ್ ಸೆಲ್ ಅಂತಂದು ಬಳಸ್ತಾ ಇದ್ದೀನಿ. ಏನಪ್ಪ ಅಂದರೆ ಇದು ಸ್ವಲ್ಪ ನೆಗೆಟಿವ್ ಆಯ್ತಂದ್ರೆ ಇರೋ ಕೆಲಸ ನಾವು ಮಾಡುವಂಥ ಎನರ್ಜಿ ಎಲ್ಲ ಏನು ಮಾಡಲೇಬಾರ್ದಂತ ಅನ್ನಿಸ್ಬಿಡುತ್ತೆ. ಈಗ ನೋಡಿ ಇಷ್ಟೊತ್ತೆಲ್ಲ ಎಷ್ಟು ಒಂದು ಹದಿನೈದು ಹದಿನಾರು ನಿಮಿಷ ಮಾತಾಡಿರ್ಬೋದು ನಾನು. ಅದೇ ನೆಗೆಟಿವ್ ಸ್ಟೆಲ್ ಅಲ್ಲ sorry negative think first starting ಇತ್ತಂದ್ರೆ ನನಗೆ ಜೋಶು ಬರೋಲ್ಲ, ಇಂಟ್ರೆಸ್ಟು ಬರೋಲ್ಲ, ಯಾವ ಕೆಲಸನೂ ಮಾಡೋಕ್ಕಾಗಲ್ಲ. ಅದೇನು ಮಾಡ್ತೀವಿ, ಬಿತ್ತಲ್ಲ ಬಿತ್ತಲ್ಲ ಅದಕ್ಕೆ ಉತ್ತರ ಹುಡ್ಕೋಕೆ ಅದು ಬಿದ್ದಿರೋದು ಸಾಮಾನ್ಯ ಆಗ್ತಿರ್ತೇವೆ. ಸಾ ದಾರಿಲಿ ಬರೋತ್ನಾಗ ಎಡೋದು ಸಹಜ. ಏನು ನಾನು ಯಾವ್ದಕ್ಕೆ ಎಡಬಾರ್ದು, ನಾನು ನಾನು ಎಡಬೇಕಾ ಅಂತ ನಾವು ಹಂಗೆಲ್ಲ ವಿಚಾರ ಮಾಡಿದ್ರೆ ಹೆಂಗೆ ಹೇಳ್ಯಾರ. ಇದೇ ಇಂಪಾರ್ಟೆಂಟ್. ಮನುಷ್ಯನ ಎಲ್ಲಿ ಹಾಳು ಮಾಡ್ತಾಯಿದ್ದೆ ಅಂದ್ರೆ ಅದೊಂದು ನೆಗೆಟಿವ್ ಸೆಲ್ ಇದ್ದ. ಈ ಒಂದು ನೆಗೆಟಿವ್ ಸೆಲ್ ಎಲ್ಲರ ಹತ್ರ ಇರುತ್ತೆ, ಇದನ್ನು ಆ್ಯಕ್ಟಿವ್ ಮಾಡೋಕೆ ಹೋಗ್ಬೇಡ್ರಿ. ಯಾವಾಗ ಸ್ಟಾರ್ಟ್ ನೆಗೆಟಿವ್ ಸೆಲ್ ಚಾರ್ಜ್ ಆಗ್ತಿರುತ್ತೆ ಅವಾಗ ಡಿಆಕ್ಟಿವೇಟ್ ಮಾಡ್ಕೊಂಬಿಡ್ರಿ ಗೆಳೆಯರೆ. ಯಾಕಂದ್ರೆ ಇದಕ್ಕೆ ನಾವು ಕರೆಂಟ್ ಮತ್ತಿಟ್ಟು ಕನೆಕ್ಷನ್ ಕೊಟ್ಟರೆ ಅದು ನಾವು ಬ್ಲಾಸ್ಟ್ ಆಗ್ತೀವಿ. ಅಂದ್ರೆ ನಾವು ಇಷ್ಟೆಲ್ಲ ಶ್ರಮಪಟ್ಟು ಹಾರ್ಡ್ ವರ್ಕ್ ಮಾಡಿದ್ವಿ ಅಂದ್ರೆ ಯಾರೋ ಒಬ್ಬರು ಒಂದು ಮಾತಿಗೆ ಬೈದ್ಬಿಟ್ರೆ ನಾನು ಇವಾಗ ಇಷ್ಟು ದಿನ ಒಂದು ವರ್ಷ ಎರಡು ವರ್ಷ ಶ್ರಮ ಪಟ್ಟಿದ್ದು ಆ ಒಂದು ಮಾತಿಗೆ ಮನಸ್ಸು ಕೊಟ್ಟು ಎಕ್ಸಾಮ್ಗೆ ಹೋಗೋದೇ ಬಿಟ್ಬಿಡ್ತೀನಿ.
ನೋಡಿರಿ ಎಷ್ಟು ಕಷ್ಟ ಐತೆ ನೆಗೆಟಿವ್ ಸೆಲ್ ಅಂತಕ್ಕಂಥ ಇಲ್ಲಿವರೆಗೆ ಆಕ್ಟಿವೇಟ್ ಮಾಡುತ್ತೆ ನಮ್ಮನ್ನು. ಹಾಗಾಗಿ ಇಂಥ ನೆಗೆಟಿವ್ ಸೆಲ್ ನಿಮ್ಮ ಹತ್ರ ಏನಾರು ಇತ್ತಂದ್ರೆ ಡಿಆಕ್ಟಿವೇಟ್ ಮಾಡ್ಕೊಳಕ್ಕೆ ಟ್ರೈ ಮಾಡಿರಿ ಗೆಳೆಯರೆ. ಓಕೆ, ಇವಾಗ ನಿಮಗೆ ಕನ್ಫರ್ಮ್ ಆಯ್ತಲ್ಲ ನೆಗೆಟಿವ್ ಸೆಲ್ ಅಂದ್ರೆ. ನಾನು ಎಷ್ಟು ಪಾಯಿಂಟ್ ಹೇಳಿದ್ನೆ, ಮತ್ತೆ ರಿವಿಷನ್ ಮಾಡ್ತೀನಿ ನೋಡಿ ಗೆಳೆಯರೆ. What is a benefit of friendship ಅಂದ್ರೆ ವ್ಯಕ್ತಿತ್ವ ವಿಕಾಸನ ಆಗುತ್ತೆ. ಐಡನ್ ಅಂದ್ರೆ ಸ್ನೇಹಿತ ಒಂದು ಯಾವುದೋ ಒಂದು ವಿಚಾರ ವಿಚಾರ ಸಾರಿ ವಿಷಯ ಮುಚ್ಚಿಡೋಕೆ ಟ್ರೈ ಮಾಡ್ತಿರ್ತಾನೆ, ಅದನ್ನು ಕೊನೆಯಲ್ಲಿ ಹೇಳ್ತೀನಿ ಅಂತ ಹೇಳಿದ್ನೆ. ಮತ್ತು ಫ್ರೆಂಡ್ಶಿಪ್ ಅಂದ್ರೆ ಏನಪ್ಪ, ಎರಡು ಬಗೆ ಇರ್ತವೆ ಫ್ರೆಂಡ್ಶಿಪ್ಗೆ, ಎರಡು ಮುಖ ಇರ್ತಾವೆ, ಅದು ನೀವಾಗೆ ಕಂಡಿಡ್ರಿ ಅಂತ ಹೇಳ್ತಾ ಇದ್ದೀನಿ. ಮತ್ತು ಬಾಲ್ಯ ಸ್ನೇಹ ಅಂತಕ್ಕಂಥದ್ದು ಮರಿಬೇಡ್ರಿ ಅಂತ ಹೇಳ್ತಾ ಇದ್ದೀನಿ. ಮತ್ತು ನಮ್ಮ ದೋಸ್ತ ಯೂಟ್ಯೂಬ್ ಚಾನಲ್ ನಾನು ಕ್ರಿಯೇಟ್ ಮಾಡ್ತೀನಿ ಅಂತ ಹೇಳಿದ್ನಿ, ಅದು ನಿಮ್ಮ ಸಹಕಾರ ಕೊಟ್ಟರು ಗೆಳೆಯರೆ. ಐದನೇ ಪಾಯಿಂಟ್ ಏನಪ್ಪ ಅಂದ್ರೆ ಅತ್ಯಂತ ಬೇಸಿಕ್ ನಾಲೆಡ್ಜ್. ಈಗೆಲ್ಲ ಈಗ ಮಾಡ್ತಾಯಿದ್ದೀನಿ ನೋಡಿ ವಿಡಿಯೋ, ಅದು ಅತ್ಯಂತ ಬೇಸಿಕ್ ನಾಲೆಡ್ಜ್, ಏನು ದೊಡ್ಡ ಮಹಾವಿದ್ಯೆ ಅಲ್ಲ. ಆರನೇ ಪಾಯಿಂಟ್ ಅಂದ್ರೆ ಪ ಆರನೇ ಪಾಯಿಂಟ್ ಸಾರಿ ಪಾಯಿಂಟ್ ಅಂತ ಹೇಳ್ಬೇಕಾಯ್ತು. ಆರನೇ ಪಾಯಿಂಟ್ ಅಂದ್ರೆ ಏನಪ್ಪ ಅಂದ್ರೆ ಈಗ ನಾನು ಹೇಳಿದೆ ನೆಗೆಟಿವ್ ಸೆಲ್ ಅಂತಕ್ಕಂಥ ಇಷ್ಟೇ ನೋಡಿ ಗೆಳೆಯರೆ. ಯೂಟ್ಯೂಬ್ ಈ ಥರ ಒಂದು ಸ್ಕ್ರಿಪ್ಟ್ ಮಾಡಿಬಿಟ್ಟು ಸ್ಟೆಪ್ ಟಪ್ ಮಾಡಿಬಿಟ್ಟು ಅದನ್ನೇ ಎಕ್ಸ್ಪ್ಲನೇಷನ್ ಮಾಡಿ ಲಾಸ್ಟಿಗೆ ಇಂಟ್ರೊಡಕ್ಷನ್ ಕೊಟ್ಟು ಕನ್ಕ್ಲೂಷನ್ ಹೇಳಿಬಿಟ್ಟು ವೀಡಿಯೋವನ್ನು ಮುಗಿಸ್ಬೇಕಾಗಿರುತ್ತೆ. ಮತ್ತು ಲಾಸ್ಟಿಗೆ ಕೃತಜ್ಞತೆ ಸಲ್ಲಿಸ್ಬೇಕಾಗಿರುತ್ತೆ, ನೀವು ನನ್ನ ಒಂದು ವೀಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳೆಂದು. ಈ ಥರ ಬೇಸಿಕ್ ವೀಡಿಯೋಗಳು ಇರ್ತವೆ, ಇದನ್ನು ನೀವು ಟ್ರೈ ಮಾಡೋ ಗೆಳೆಯರೆ. ನಿಮಗೆ ನೀವೊಬ್ಬ ಯೂಟ್ಯೂಬರ್ ಆಗ್ಬೇಕಂತ ಫ್ಯೂಚರಲ್ಲಿದ್ದರೆ ಈ ಥರ ನೀವು ಒಂದು ಈ ಕಾನ್ಸೆಪ್ಟು ನೀವು ಟ್ರೈ ಮಾಡ್ಬೇಕಾಗಿರುತ್ತೆ. ಓಕೆ, ಇಷ್ಟು ಒಂದು ನನ್ನ ವೀಡಿಯೋವನ್ನು ಹೇಳುತ್ತಾ ನಿಮಗೆ ಧನ್ಯವಾದಗಳು. ಹಾಗೆ ಮತ್ತೊಮ್ಮೆ ಮಗದೊಮ್ಮೆ ನಿಮಗೆ wish you happy friendship day. ಇವತ್ತು ಆಗಸ್ಟ್ ಹದಿನಾರು ಇಡೀ ವಿಶ್ವದಾದ್ಯಂತ ಫ್ರೆಂಡ್ಶಿಪ್ ಡೇ ಆಚರಿಸ ಅಲ್ಲ ಸಾರಿ ಆಚರಣೆ ಮಾಡ್ಕೊಳ್ತಿದ್ದಾರೆ. ಹಾಗಾಗಿ ನಾವು ನೀವು ಎಲ್ಲರೂ ಒಂದೇ ಫ್ರೆಂಡ್ಶಿಪ್ಪು, ನಮ್ಗೆ ಯಾವುದು ಭೇದ ಭಾವ ಬೇಡ ಗೆಳೆಯರೆ. ನಮ್ಗೆ ಯಾವುದು ಜಾತಿ ಐತೆ ಗೊತ್ತಿಲ್ಲ, ಏನು ಗೊತ್ತಿಲ್ಲ, ಗೊತ್ತಿರೋದು ಒಂದೇ, ನಿನ್ನ ನಿನ್ನ ಮನಸ್ಸು ನನ್ನ ಮನಸ್ಸು. ಮತ್ತು ವಯಸ್ಸು ಸಮೇತ ಗೊತ್ತಿಲ್ಲ, ನೀನು ವಯಸ್ಸಿನ ದೊಡ್ಡವನಾಗಿರ್ಬೋದು ಚಿಕ್ಕನಾಗಿರ್ಬೋದು, ಆದರೆ ಫ್ರೆಂಡ್ಶಿಪ್ ಅಂತಕ್ಕಂಥದ್ದು ಎಲ್ಲ ಈಕ್ವಲ್ ಮೆಂಟಾಲಿಟಿ. ಹಾಗಾಗಿ ನಾನು ತಪ್ಪು ಮಾಡಿದ್ರೆ ನೀನೇ ಸಮಾಧಾನ ಮಾಡ್ತೀನಿ, ನೀನು ನೀನು ತಪ್ಪು ಮಾಡಿದ್ರೆ ನಾನು ಸಮಾಧಾನ ಮಾಡ್ತೀನಿ, ಇಷ್ಟೇ ಗೆಳೆಯರೆ. ಇದಕ್ಕೆ ಅವ್ನು ದೊಡ್ಡನದನ್ನು ದೊಡ್ಡದಾಗಿ ತಿಳ್ಕೊಂಡಿರ್ತಾನೆ, ಏನಿಲ್ಲ ಮ್ಯಾಟ್ರ ಬರಲ್ಲ. ಹಾಗಾಗಿ ಯಾವಾಗಲೂ ನಾವು ನೀವು ಫ್ರೆಂಡ್ಶಿಪ್ ಆಗಿರೋಣ ಅಂತ ಹೇಳ್ತಾ ಈ ಒಂದು ವಿಡಿಯೋ ಮುಗಿಸುತ್ತಿದ್ದೇನೆ. ಜೈ ಹಿಂದ್. ನೀವು ಹೇಳಿ ಜೈ ಹಿಂದ್, ಜೈ ಭಾರತ್ ಮಾತೆ. ನಾ ಕರ್ನಾಟಕದ್ರೆ ಜೈ ಕರ್ನಾಟಕ ಮಾತೆ. Thank you. ಲೈಕಾರ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬರ್ ಮಾಡಿರಿ. ನಾನು ಕಾನ್ಸೆಪ್ಟ್ ಎಲ್ಲ ಒತ್ತು ಕೊಟ್ಟು ನಾನೇನು ಹೇಳ್ತಾ ಇಲ್ಲ, ಯಾಕಂದ್ರೆ ಈ ಒಂದು ವಿಡಿಯೋ ನಾನು ನಿಮಗೋಸ್ಕರ ತ್ಯಾಗ ಮಾಡಿಬಿಟ್ಟು ಈ ಒಂದು ಸಮಯ ನಾನು ಇಷ್ಟೊಂದು ಮಾಹಿತಿ ಕೊಡೋಕೆ ಟ್ರೈ ಮಾಡಿದ್ದೀನಿ. ಜೈ ಹಿಂದ್, ಜೈ ಭಾರತ್ ಮಾತೆ.